ಮೊದಲು ಅಜ್ಜಿ ತಾತನ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. Let's go. ಆನೆ ಮೇಲೆ ಅಂಬಾರಿ, ಹಂದಿ ಮೇಲೆ ಮಾರಿ. ಜಗತ್ತಿನ ಹತ್ತನೇ ಅದ್ಭುತ. ತಾತನ ಮೇಲೆ ಅಜ್ಜಿ.
ಈಗ ಶುರು ಮಾಡೋಣ.
ನೀನು ಮತ್ ನಿನ್ ಪರಿವಾರ ಎಲ್ಲೋ ದೂರದಿಂದ ಬಂದಿದ್ದಾಗ ಆಗ ನಾವು ನಿಮ್ ಮೇಲೆ ದಯೆ ತೋರಿಸಿ ಆಶ್ರಯ ಕೊಟ್ವಿ.
ವೃಂದಾವನನ ಹುಡುಕಿದ್ ನಾನು.
ಅದ್ರ ದಾನ ನಾವ್ ನಿಮಗ್ ಕೊಟ್ಟಿದ್ದು.
ನಾನು ಬರ್ಸಾನಕ್ಕೆ ಅನೇಕ ಉಪಕಾರ ಮಾಡಿದ್ದೀನಿ ರಾಧಾ.
ನಾನು ನಿನ್ನ ಅಗಾಧವಾಗಿ ಪ್ರೀತಿಸಿದ್ದೀನಿ ಕೃಷ್ಣ.
ನೀನು ಅಗಾಧವಾದ ಮೇಕಪ್ ಜೊತೆಗೆ ಫಿಲ್ಟರ್ ಹಾಕೊಂಡಿದೀಯ ರಾಧಾ.
ಮೊದಲು ಅಜ್ಜಿ ತಾತನ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. Let's go. ಆನೆ ಮೇಲೆ ಅಂಬಾರಿ, ಹಂದಿ ಮೇಲೆ ಮಾರಿ. ಜಗತ್ತಿನ ಹತ್ತನೇ ಅದ್ಭುತ. ತಾತನ ಮೇಲೆ ಅಜ್ಜಿ. ಒಂದು ವಡೆ ಇನ್ನೊಂದು ಸೆಡೆ.
Emotional damage.
ಯಾವ ಮುಖ ಇಟ್ಕೊಂಡು ನ್ಯಾಯ ಕೇಳ್ತೀರಿ ಜಗದೀಶ್ ನೀವು? ನಿಮ್ಮ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಎರಡನೇ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಮೂರನೇ ಹೆಂಡತಿ ಮನೇಲಿದ್ದಾರೋ ಹೆಂಡತಿನೋ ಅಲ್ವೋ ನಮ್ಗೆ ಗೊತ್ತಿಲ್ಲ. ನಿಮ್ಮ ತಮ್ಮನ ಹೆಂಡತಿಗೆ ನೀವು ಮೆಸೇಜ್ ಮಾಡಿದ್ದೀರಿ ಕೆಟ್ಟದಾಗಿ. ನಿಮ್ಮ ಅಣ್ಣ ತಮ್ಮಂದಿರೆಲ್ಲ ಬಂದು ನಿಮ್ಮ ಹಿಡ್ಕೊಂಡು ಜನರು ಹೊಡೆದಿದ್ದಾರೆ. ಪ್ರಜಾಪ್ರಭುತ್ವ ವಿರೋಧಿ ಒಬ್ಬ ನಾಲಾಯಕ್ ಅಡ್ವೊಕೇಟ್ ಜಗದೀಶ್ ಅಂತ ಇದ್ದಾನೆ. ಮೈಕ್ರೋ ಫೈನಾನ್ಸ್ಗೆ 100 ಕೋಟಿ ಹಣವನ್ನು ಹಾಕಿದ್ದಾರೆ ಅಂತ ಪ್ರೂವ್ ಮಾಡಿದ್ದೆ. ಆದ್ರೆ ನೀವು ಮೀಸೆ ಬರ್ಸೋತೀರಾ? ಮೀಸೆ ಇಲ್ಲ, ಕೂದಿಲ್ಲ, ಇನ್ ದರಿದ್ರ ಏನು ತೋರ್ಸೋದ್ ಬೇಡ ಅವನು. ಧಿಕ್ಕಾರ ಧಿಕ್ಕಾರ. ಹೊಡೆ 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 ಗುರು ಗುರು.
ನಿಮ್ಮ ಅಮ್ಮಗೆ ಫೋನ್ ಮಾಡ್ಬಿಟ್ಟು, ಅಮ್ಮ ನಾನು ಇವತ್ತು ಮದ್ವೆ ಆಗಿ ಹುಡ್ಗಿನ ಮನೆ ಕರ್ಕೊ ಬರ್ತಾ ಇದೀನಿ ಅಂತ ಹೇಳಿ.
ಅಮ್ಮ, ನಾನು ಮದ್ವೆ ಆಗ್ತಾ ಇದೀನಿ, ಹುಡುಗಿನ ಮನೆ ಕರ್ಕೊಂಡ್ ಬರ್ತಾ ಇದೀನಮ್ಮ.
ಫೋನ್ ಮಾಡಿ, ಫೋನ್ ಮಾಡಿ.
ಫೋನ್ ಮಾಡ್ಬೇಕಾ?
ಆನೆ ಮೇಲಿನ ಅಂಬಾರಿ.
ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್.
ನಾನು ಫ್ರೆಂಡ್, ಆನೆ ಬಂತೊಂದಾನೆ ಯಾವೂರಾನೆ.
ಅಣ್ಣವ್ರೆ, ಕೊಡಿ. ಓ BSDK, ಎರಡು ಸಮೋಸ ಕೊಡು ಅಂದಿದ್ದು ಭಿಕ್ಷುಕ ಅಲ್ಲ ನಾನು. ಮಾಮ್, ಮಳೆನೇ ಬರ್ತಿಲ್ಲ, ರೈನ್ ಕೋಟ್ ಯಾಕೆ ಹಾಕೊಂಡಿದ್ಯಾ?
ಎಂತ ಆಡ್ತಾರ ನಮ್ಮ.
ನಿಮ್ಮನೇಲೂ ಸ್ವಿಚ್ ಸಾಕೆಟ್ ಕೆಟ್ಟೋಗಿದ್ಯಾ? ಸೊ ಅದಕ್ಕೆ ಏನ್ ಮಾಡ್ಬೇಕು? ಒಂದ್ ಟೆಸ್ಟರ್ ತಗೊಂಡು ತೂತೊಡೆ ತೂಸಿ ಸ್ವಿಚ್ ಆನ್ ಮಾಡಿ. ಟೆನ್ಷನ್ ತಗೊಂಬೇಡಿ, ಶಾಕ್ ಹೊಡಿಯಲ್ಲ, ಆದ್ರೆ ಬ್ಲಾಸ್ಟ್.
ರಾವಣಂಗೂ ರಾಮಂಗೂ ಇರೋಂತ ವ್ಯತ್ಯಾಸ ಏನು?
ರಾವಣಂಗೂ ರಾಮಂಗೂ ಇರೋ ವ್ಯತ್ಯಾಸ, ರಾವಣ ಮೂರ್ ಅಕ್ಷರ, ರಾಮ ಎರಡು ಅಕ್ಷರ.
ಒಂದು ಕೋಣ, ಇನ್ನೊಂದು ಕಾಡು ಕೋಣ, ಯಾರೋ ಅದು ಆನೆಗೆ ಚಿರತೆ ಬಟ್ಟೆ ಕೊಟ್ಟು ರೀಲ್ಸ್ ನೋಡಿ ಬಂದ ಮೇಲೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕರ್ನಾಟಕ ನಂಬರ್ 1 ರಂಡಿಗಳು. ಪ್ರಕರಣ ಯಾರು ತಳ್ಳಾಟ ನುಗ್ಗಾಟ ಮಾಡದೆ ನೋಡಿಕೊಂಡು ಹೋಗಬೇಕು ವಿನಂತಿ. ಎಲ್ಲ ಜಾಲಿ ಜಾಲಿ. ಹಾಲು ಬೇಕಾದವರು ಲೈನ್ ನಲ್ಲಿ ಬನ್ನಿ, ದಯವಿಟ್ಟು ಶಾಂತ ರೀತಿಯಲ್ಲಿ ಬನ್ನಿ ಪ್ಲೀಸ್. ಕಾಡು ಹಂದಿಯವಳು ಹಿಂದೆ ಇರೋಳು, ಇಷ್ಟು ಉಗುದ್ರು ಡಿಸೆನ್ಸಿ ಕಲಿತಿಲ್ಲ. ಓಶಿಯನ್ ನಲ್ಲಿ ಇರುತ್ತೆ ಫಿಶ್ ವಾಣಿ, ನೀವೇ ನನ್ನ ಕ್ರಶ್. ಹಿಂದೆ ಯಾರೋ ಅಲ್ಲಿ ನೋಡಿ ನಿನ್ನ ಗಂಗನಾಗವಲ್ಲಿ ಆಗಿರೋದನ್ನ ನೋಡಿ ದುಮ್ಮಿ ಬಟ್ಟಿಯ ಹಿಂದೆ ಯಾರು ಡೈನೋಸೂರೇ. ಕಿತ್ತೋಗಿರೋ ಬಟ್ಟೆ ಹಾಕಿರೋ ಕಿತ್ತೋಗಿರೋ ಮುಂಡೆ ಹಿಂದೆ ಇರೋ ಹಂದಿ ಯಾರು? ಅಮ್ಮ ತಾಯಿ ಬೇರೆ ಸ್ಟೆಪ್ ಕಲಿ ಬರಿ ಮಾಡಿದ್ದೆ ಮಾಡ್ತೀಯ. ಆರೋಗ್ಯ ಹಾಲು ಸ್ನೇಹಿತರೆ ಬನ್ನಿ ಕುಡಿಯೋಕೆ, ಒಂದು ಜವಾರಿ ಹಸ ಇನ್ನೊಂದು ಫಾರನ್ ಹಂದಿ.
I hold it as much as I can.
What is this pulling out? It just feels good.
Yep, and it brings down the skin's temperature. See how it kind of got stuck on the beard?
ಫೈನಲಿ ನಾನು ಬಿಗ್ ಬಾಸ್ ಸೆಲೆಕ್ಟ್ ಆದೆ ಗೈಸ್. ನಂಗೆ ನಂಬಿಕೆ ಆಗ್ತಿಲ್ಲ. ನಾನು ನಿಮ್ಗೆ ಮೆಸೇಜ್ ಬೇಕಾದ್ರೂ ತೋರಿಸ್ತೇನೆ ನೋಡಿ. Congratulations Vikhyath Vicky, you have been selected for Bigg Boss Kannada season 12, Colors Kannada official. Yes. So ಎಲ್ರು ಪ್ಲೀಸ್ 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 ನಂಗೆ ವೋಟ್ ಮಾಡಿ, ಬೇರೆ ಯಾರಿಗೂ ಕೂಡ ವೋಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು 50 ಲಕ್ಷ ಗೆದ್ರೆ ಅದರಲ್ಲಿ 25 ಲಕ್ಷ ನಾನು ನನ್ನ ಫಾಲೋವರ್ಸ್ ಕೊಡ್ತಿದ್ದೇನೆ. ಸೊ ಪ್ಲೀಸ್ ನನ್ನ ಫಾಲೋ ಮಾಡಿ, ವೋಟ್ ಮಾಡಿ, ಸಪೋರ್ಟ್ ಮಾಡಿ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಆಮೇಲೆ ಖುಷಿಯಾಗಿರಿ.
ಹೇಳ್ರಿ ಇಲ್ಲಿ, ಹುಡುಗರು 18 ದಾಟ್ಯಾವ್ರಿ. ನಿಮಗೆ ಹೋಟ್ ಹಾಕಿಸ್ತೇನ. ನಾ ಹೇಳಿದ್ದು ಕೇಳ್ತಾವು. ಊರಾಗ ನಾನ ಹಿರಿಯತನ ಮಾಡ್ತೇನಿ. ನಾ ಹೇಳಿದೆ ಅಂದ್ರೆ ನಿಮಗೆ ಹೋಟ್ ಹಾಕ್ತಾರ. ಏನು ಮಾಡ್ತೀರಿ ನೋಡ್ರಿ, ನೀವು ಬಿಟ್ಟಿದ್ದು.
ಕರೆ ಏನದ?
ಕರೇನು ರೀ. ವೋಟ್ರ್ ID ಕಾರ್ಡಿಗೆ ಮಾಡ್ಸಾಕ ಅಪ್ಲಿಕೇಶನ್ ಹಾಕ್ಯಾರಿ ಅವು ಎಲ್ಲ ಹುಡುಗರು.
ಬರ್ಕೋರೋ, 20,000 ರೂಪಾಯಿ ಬರ್ಕೋ.
20,000 ರೀ.
ಯಾಕೆ ಸ್ಟೇ ಆರ್ಡರ್ ತಂದ್ರು ಅಂತ? ಯಾಕೆ ನೀನು ಓಡಿ ಹೋದೆ ಬಾಲಕ? ಬಾಲಕ ಅಯ್ಯ ನಿನ್ ಮಕ.
ಸೊ ನಮಸ್ಕಾರ ಗೈಸ್, ಇಲ್ಲೊಂದು ಬಡವಿ ಬೇವರ್ಸಿಬೇಕು, ರೆಡ್ ಕಲರ್ ಡ್ರೆಸ್ ಹಾಕೊಂಡು ಮೋನಿಕಾ ಆಗ್ಬೇಕು ಅಂತ ಕನ್ಸ್ಕೊಂತಾ ಇರುತ್ತೆ. ಅಷ್ಟೇ ಸ್ಟೋರ್ ಮ್ಯಾನೇಜರ್ ಹೊರಗಡೆಯಿಂದ ಬಂದ್ಬಿಟ್ಟು, ನಿನ್ನ ಅಕ್ಕನ್ ಮೋನಿಕಾ ಆಗ್ಬೇಕಾ, ಮೋನಿಕಾ ನಿನ್ ಮಕ ನೋಡ್ಕೊಂಡಿದ್ಯಾ, ಎಮ್ಮೆ ಮಕ ಇದ್ದಂಗ ಐತೆ ಅಂತ ಆ ಕಡೆ ಈ ಕಡೆ ಕೆನ್ನೆಗೆ ಎರಡು ಪೈಟ್ ಬೈಟ್ ಅಂತ ಬಿಟ್ಬಿಟ್ಟು ಆಚೆ ಹಾಕ್ಬಿಡ್ತಾಳೆ. ಅಷ್ಟರಲ್ಲಿ ಅವ್ನು ಡವ್ವು ಕಾರ್ತಿಕ ನೋಡಿ ಓಡ್ ಓಡ್ ಬರ್ತಾನೆ. ಏನಾಗಲ್ಲ ಬೇಬಿ ಬಾ, ಈ ಕೆಟ್ಟು ಜಗತ್ತಲ್ಲಿ ಒಂದ್ ಪುಟ್ಟು ಸ್ವರ್ಗ ತೋರಿಸಿ ನಾನ್ ನಿನ್ನ ಮೋನಿಕಾ ಮಾಡ್ತೀನಿ ಅಂತ ಕರ್ಕೊಂಡು ಹೋಯ್ತಾನೆ. ಹಂಗೆ ನಡ್ಸ್ಕೊಂಡ್ ಕರ್ಕೊಂಡು ಹೋಗಿ ಅವ್ನ ಆಯ್ಕೊಂತಿದ್ದ ಇರೋ ಇವಳು ಚೆನ್ನಾಗಿರ್ಬೇಕು ಅಂತ ಬಿಸಿಬೇಳೆ ಬಾತ್ ಮಾಡ್ಬಿಟ್ಟು ತಿನ್ನಿಸ್ತಾನೆ. ಆದ್ರೂ ಈ ಬಡವಿ ಬೇವರ್ಸಿ ಆ ಮೋನಿಕಾ ಡ್ರೆಸ್ ನ ಕನ್ಸ್ಕೊಂತಾ ಇರ್ತಾಳೆ. ಅದಕ್ಕೆ ನಮ್ ಕಾರ್ತಿಕ ಖಾಲಿ ಪರ್ಸ್ ತೋರ್ಸ್ಬಿಟ್ಟು, ನನ್ ತಿಕ ಊರ್ ಬಾಗ್ಲಾಗಿರೋ ಪರವಾಗಿಲ್ಲ, ನಿನಗೆ ಮೋನಿಕಾ ಡ್ರೆಸ್ ಕೊಡ್ಸೆ ಕೊಡ್ಸಿ ಅಂತ ಶಪಥ ಮಾಡಿ ಹೋಗ್ತಾನೆ. ಮಾಡ್ಬಿಟ್ಟು ಇಲ್ಲಿ ಬಂದು ಅವ್ನ್ ಪ್ರಾಣ ಒತ್ತೆ ಇಟ್ಟು ಸ್ಟಂಟ್ ಗಿಂಟ್ ಎಲ್ಲ ಸರಿಯಾಗಿ ಮಾಡ್ತಾ ಇರ್ತಾನೆ. ಆಮೇಲೆ ಗಾರೆ ಗಾರೆ ಕೆಲಸ ಅಕ್ಕನ್ ಗಾರೆ ಕೆಲಸ ಮಾಡಕ್ಕೆ ಅಂತ ಸ್ಟಂಟ್ ಗಿಂಟ್ ಎಲ್ಲ ಮಾಡಿದೆ. ಹೋಲಿ ಬಿಡಿ ಗೈಸ್, ಹೆಂಗ ಗಾರೆ ಕೆಲಸ ಮಾಡಿ ಅವ್ರ ಓನರ್ ಬ್ಲಾಕ್ ಪುಸಿ ಹತ್ರ ಕಾಸು ಇಸ್ಕೊಂತಾನೆ. ಆ ಕಾಸು ಸಾಲೇನು ಸಾಲಲ್ಲ ಅನ್ಬಿಟ್ಟು ಇನ್ನ ವೆಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಮಾಡಿ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಹೊಡೆದಾಕಿ ಮತ್ತೆ ಅವ್ರ ಓನರ್ ಬ್ಲಾಕ್ ಪುಸಿ ಹತ್ರ ಇನ್ನ ಕಾಸು ಇಸ್ಕೊಂತಾನೆ. ಕಾಸು ಇಸ್ಕೊಂಡ್ ಬಂದು ಅಂಗಡಿ ಹೋದವರೊಳೆ ಮಾರಿ ಮತ್ತು ಮೊಮ್ಮಗಳು ತರ ಆಡ್ತಾಳೆ ಅಂತ ಭಯ ಪಟ್ಕೊಂಡು ಕಾಸು ಅಲ್ಲೇ ಇಟ್ಬಿಟ್ಟು ಡ್ರೆಸ್ ಜೊತೆ ಗೊಂಬೆ ದೆಂಕೊಂಡು ಹೋಗ್ಬಿಡ್ತಾನೆ. ಈ ಕಡೆ ಅಕ್ಕ ಅಡ್ಗೆ ಮಾಡ್ಬೇಕು ಅಂತ ತರಕಾರಿ ಎಲ್ಲ ತಗೊಂಡ್ ಮನೆಗ್ ಬರ್ತಾ ಇರ್ತಾಳೆ. ಈ ಕಡೆ ಅಣ್ಣ ಅವಳು ಬರ್ಲಿ, ಬಂದ ತಕ್ಷಣ ಡ್ರೆಸ್ ನೋಡಿ ಏತ್ಕೊಂಡ್ಬಿಡ್ತಾಳೆ ಅಂತ ಖುಷಿಯಾಗಿರ್ತಾನೆ. ಅಕ್ಕ ಬಂದಿದ ತಕ್ಷಣ ನಿಜವಾಗ್ಲೂ ಏತ್ಕೊಂಡ್ಬಿಡ್ತಾಳೆ. ವಾವ್, ಏನ್ ಎತ್ಕೊಂಡ್ಬಿಡ್ತಾಳೆ, ಇದೇನಿದು ಚೀ ಗೊಜ್ಗ ನನ್ ಮಗ ಕಾರ್ತಿಕ. ಇವಾಗ ಕಾರ್ತಿಕ್ ಇಡೀ ಆಗ್ಬಿಟ್ಟು ಮೋನಿಕಾ ಡ್ರೆಸ್ ಹಾಕೊಂಡು ಡ್ಯಾನ್ಸ್ ಆಡ್ತಾ ಇರ್ತಾನೆ. Hi, myself Manu. Hi, I am Bhattacharya. Prestige Bhattacharya Bhattacharya Chatpatacharya Chatpata Bhattacharya Bhrashtacharya Bhattacharya Natyam Bharatanatyam Bharatanatyam Bhattacharya chat chat butter chicken Arya ಬಂದ್ಬಿಡ್ತಾವ butter chicken ಆರ್ಯ ಬಂದ್ಬಿಡ್ತಾವ. ಇಲ್ಲ ಇಲ್ಲ ಭಟ್ಟ.